ಒಂದು ಎಲ್ಲರ ಮುಂದೆ ಕನ್ಫೆಸ್ ಮಾಡ್ಕೋತೀನಿ, ಉಪ್ಪಿ ಸರ್ಗೆ ಸಿಕ್ಕಾಪಟ್ಟೆ ತಲೆ ತಿಂದಿದ್ದೀನಿ ನಾನು. ಎಸ್ಪೆಷಲಿ ಅವರು ಡೈರೆಕ್ಷನ್ ಮಾಡಲಿಲ್ಲ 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 ಅಂದಾಗ ಅವ್ರ ಮನೆಗೆ ಹೋದಾಗಲೆಲ್ಲ ಅದೊಂದೇ ಹೇಳ್ತಾ ಇದ್ದೆ. ಯಾಕಂದರೆ ಯಾವಾಗಲೂ ನಾನು ಹೇಳೋದು ಉಪ್ಪಿ ಸರ್ಗೆ, ಅವ್ರಿಗೆ ಭಯ ಕೂಡ ನನ್ನ ಹತ್ರ ಸ್ವಲ್ಪ ಹೊತ್ತು ಆದ್ಮೇಲೆ ಮಾತಾಡೋದಕ್ಕೆ, ಯಾಕಂದರೆ ತುಂಬ ತಲೆ ತಿಂತೀನಿ ಅಂತ. ಬಟ್ ನನ್ನ ಮೋಸ್ಟ್ ಫೇವ್ರೆಟ್ ಡೈರೆಕ್ಟ್ರಲ್ಲಿ ಉಪ್ಪಿ ಸರ್ ಕೂಡ ಬಹಳ ಪ್ರಮುಖರು.
ಏಯ್, ಯಾನ್ ಇವೆಲ್ಲ?
ಇವತ್ತು ನನ್ನ ಮೊದಲನೇ ಸಿನಿಮಾ ಡೈರೆಕ್ಟರಾಗಿ ನಾನು ಎಂಟ್ರಿ ಕೊಡ್ತಾ ಇರೋದು.
ಏ, ಒಂದ್ಸಲ ಹೇಳಿದ್ರೆ ಅರ್ಥ ಮಾಡ್ಕೊಂಡು.
ಆ ಒಂದು ಸಿನಿಮಾದಲ್ಲಿ ಆ್ಯಕ್ಷನ್ ಕಟ್ ಹೇಳಾಯ್ತು. ಈಗ ಫಸ್ಟ್ ಟೈಮು ಹಿಸ್ಟ್ರಿಯಲ್ಲಿ ಟ್ರೈಲರ್ಗೆ ಆ್ಯಕ್ಷನ್ನ ನಮ್ಮ ಉಪ್ಪಿ ಸರ್ ಹೇಳಬೇಕು ಅಂತ ಕೇಳ್ಕೊತೀನಿ.
ಯಾವ ಸ್ಟೈಲಲ್ಲಿ? ನಿಮ್ಮ ಸ್ಟೈಲಲ್ಲ, ನನ್ನ ಸ್ಟೈಲಲ್ಲಿ. ಹಾಂ, ಕ್ಯಾಮ್ರಾ ಎಲ್ಲ ರೆಡಿನಪ್ಪ? ಏಯ್ ಡಬ್ಬ ನನ್ಮಗನೇ, ಕ್ಯಾಮ್ರಾ ಈ ಕಡೆ ಇಟ್ಕೋ. ಹಾಂ, ಏ ಲೈಟ್ ಎಲ್ಲ ಕರೆಕ್ಟ್ ಆಗಿದೆಯಾ? ಲೇ ಹಿಂಗೆ ಹೊಡಿಯೋಕೆ ಯಾರು ಸಿಗ್ತಾ ಇಲ್ಲ ಇಲ್ಲಿ. ಓಕೆ, ಎಲ್ಲ ರೆಡಿನಾ? ಲ್ಯಾಪ್ಟಾಪ್ ರೆಡಿನಾ? ಎಲ್ಲ ready?
ಹೌದು.
Ready, lights, sound, camera, trailer, GST, action.